ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಇತಿಹಾಸ, ಭಾರತದ ಇತಿಹಾಸ ಮತ್ತು ಸಂಸ್ಕೃತಿ ಕ್ರಿಸ್ತ ಶಕ ಸಾವಿರದ ಐನೂರ ಇಪ್ಪತ್ತ ಆರರವರೆಗೆ ಎನ್ನುವ ಪುಸ್ತಕದಿಂದ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯನ್ನು ನೋಡ್ತಾ ಹೋಗುವ. ಹಳೆಯ ಪ್ರಶ್ನೆ ಪತ್ರಿಕೆಗಳಿಂದ ನೋಡಿ ಗುರುತನ್ನು ಹಾಕಿಕೊಂಡಿರುವಂಥದ್ದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಬ್ಲಾಕ್ ಒಂದರಿಂದ ನೋಡ್ತಾ ಹೋಗುವ. ಬ್ಲಾಕ್ ಒಂದರಲ್ಲಿ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ ಮತ್ತು ವ್ಯಾಪ್ತಿ ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಹಾಗೆ ಹದಿನೈದು ಅಂಕಕ್ಕೂ ಕೇಳಿದ್ದಾರೆ, ಹತ್ತು ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಘಟಕ ಮೂರರಲ್ಲಿ ಹರಪ್ಪ ಸಂಸ್ಕೃತಿ ನಾಗರಿಕತೆಯ ಯೋಜನೆಗಳನ್ನು ಕೇಳಿದ್ದಾರೆ ಐದು ಅಂಕಕ್ಕೆ. ಹಾಗೆಯೇ ಅದರ ಲಕ್ಷಣಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇನ್ನು ಉತ್ತರ ವೈದಿಕ ಕಾಲದ ಸಾಮಾಜಿಕ ಧಾರ್ಮಿಕ ಪರಿಸ್ಥಿತಿಯನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಇದಾದ ನಂತರ ಹೊಸ ಮತಗಳ ಉದಯಕ್ಕೆ ಕಾರಣಗಳೇನು, ಅದನ್ನು ಹತ್ತು ಮಾರ್ಕಿಗೆ ಕೇಳಿದ್ದಾರೆ. ಹಾಗೆಯೇ ಬೌದ್ಧ ಧರ್ಮ, ಜೈನ ಧರ್ಮದ ಬಗ್ಗೆ ಅವರ ಸಂಸ್ಕೃತಿ ಯಾವ ರೀತಿ ಕೊಡುಗೆಯಾಗಿದೆ ಮತ್ತು ಅವರ ಅವನತಿಗೆ ಕಾರಣಗಳೇನು ಎನ್ನುವಂಥದ್ದು ಹತ್ತು ಅಂಕಕ್ಕೂ ಕೇಳಿದ್ದಾರೆ, ಹದಿನೈದು ಅಂಕಕ್ಕೂ ಕೇಳಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ ಎರಡಕ್ಕೆ ಬಂದಾಗ ಬ್ಲಾಕ್ ಎರಡರಲ್ಲಿ ಮೌಲ್ ಮೌರ್ಯ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯದ ಆಡಳಿತದ ಲಕ್ಷಣಗಳನ್ನು ಕೇಳಿದ್ದಾರೆ. ಮೌರ್ಯ ಸಾಮ್ರಾಜ್ಯದ ಆಡಳಿತ ಲಕ್ಷಣಗಳು. ಇದಾದ ನಂತರ ಗುಪ್ತರ ಕೊಡುಗೆಗಳು, ಅವರ ಸಾಹಿತ್ಯ, ಕಲೆ ಅದನ್ನೆಲ್ಲ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಅದಾದ ನಂತರ ಬ್ಲಾಕ್ ಮೂರರಲ್ಲಿ ಬಂದಿರುವಂಥದ್ದು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರ ಬಗ್ಗೆ ಬರೀಲಿಕ್ಕೆ ಕೇಳ್ತಾರೆ. ಎಲ್ಲರದು ಕೂಡ ಬೇರೆ ಬೇರೆಯಾಗಿ ನೀವು ಓದ್ಕೊಳ್ಬೇಕಾಗ್ತದೆ. ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಬಸವಣ್ಣನವರು. ಪುಟ ಸಂಖ್ಯೆ ಆದರೆ ಇನ್ನೂರ ಇಪ್ಪತ್ತ ಮೂರರಿಂದ ಇನ್ನೂರ ಮೂವತ್ತೆಂಟರ ಪುಟ ಸಂಖ್ಯೆಯಲ್ಲಿ ಅದಿದೆ, ನೋಡ್ಕೊಳ್ಳಿ ಸ್ನೇಹಿತರೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅವರಲ್ಲಿ ಯಾರಾದರೂ ಒಬ್ಬರ ಬಗ್ಗೆ ಕೇಳಿಯೇ ಕೇಳ್ತಾರೆ ಸ್ನೇಹಿತರೆ. ಒಂದ ಸಂ ಶಂಕರಾಚಾರ್ಯರಿರ್ಬೋದು, ರಾಮಾನುಜಾಚಾರ್ಯರಿರ್ಬೋದು, ಮಧ್ವಾಚಾರ್ಯರಿರ್ಬೋದು, ಬಸವಣ್ಣನವರು, ಈ ನಾಲ್ಕು ಜನರಲ್ಲಿ ಒಬ್ಬರ ಬಗ್ಗೆ ಕೇಳಿಯೇ ಕೇಳುವಂತಹ ಪ್ರಶ್ನೆ ಅಂತ ಹೇಳ್ಬೋದು. ಇದಾದ ನಂತರ ಬ್ಲಾಕ್ ನಾಲ್ಕರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಮೂರು ಪ್ರಶ್ನೆಗಳಿದೆ ಸ್ನೇಹಿತರೆ. ಇದನ್ನು ಸ್ಕಿಪ್ ಮಾಡಲೇಬಾರದು. ಇದರಲ್ಲಿ ಯಾವುದಾದ್ರೂ ಒಂದನ್ನು ಅವರು ಕೇಳಿಯೇ ಕೇಳ್ತಾರೆ. ಯಾವುದು? ಒಂದು, ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳ, ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತದ ಸುಧಾರಣೆಗಳು ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಮಹಮ್ಮದ್ ಬಿನ್ ತುಘಲಕನ ಆಡಳಿತ ಕ್ರಮಗಳ ಬಗ್ಗೆ ಹದಿನೈದು ಅಂಕಕ್ಕೆ ಕೇಳ್ತಾರೆ. ಅದು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಇಪ್ಪತ್ತು ಅಂಕ ಕೊಟ್ಟಿರ್ತೆ ಕೊಟ್ಟಿದ್ದು, ಆದರೆ ಈಗಲ್ಲ ಹದಿನೈದು ಅಂಕಕ್ಕೆ ಇರುವಂಥದ್ದು. ಹದಿನೈದು ಅಂಕ, ಹತ್ತು ಅಂಕ, ಐದು ಅಂಕಕ್ಕೆ ಪ್ರಶ್ನೆಗಳು ಇರುವಂಥದ್ದು. ಮಹಮ್ಮದ್ ಬಿನ್ ತುಘಲಕ್ನ ಆಡಳಿತಾತ್ಮಕ ಕ್ರಮಗಳು ಹದಿನೈದು ಅಂಕಕ್ಕೆ ಕೇಳಿರುವಂಥದ್ದು. ಮತ್ತೊಂದು ಪ್ರಶ್ನೆ ಫಿರೋಜ್ ಶಾನ್ ತುಘಲಕ್, ಫಿರೋಜ್ ಶಾ ತುಘಲಕನ ಆಡಳಿತದ ಕ್ರಮಗಳ ಬಗ್ಗೆ ಹೇಳಿರುವಂಥದ್ದು. ಇನ್ನು ಕೆಲವೊಂದು ಸಣ್ಣ ಪುಟ್ಟ ಐದು ಅಂಕದ ಪ್ರಶ್ನೆಗಳನ್ನೆಲ್ಲ ನಾನು ಮುಂದಿನ ವಿಡಿಯೋದಲ್ಲಿ ಈ ಹದಿನೈದು ಅಂಕದ ಪ್ರಶ್ನೆಗಳನ್ನು ವಿವರಿಸುವಾಗ ನಿಮಗೆ ತಿಳಿಸ್ಕೊಡ್ತಾ ತಿಳಿಸ್ಕೊಡ್ತೇನೆ. ಇವೆಲ್ಲವೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಹದಿನೈದು ಅಂಕದ ಪ್ರಶ್ನೆಗಳು ಮತ್ತು ಐದು ಹತ್ತು ಅಂಕದ ಪ್ರಶ್ನೆಗಳಾಗಿದೆ. ಉತ್ತರ ವೈದಿಕ ಕಾಲ ಅದೆಲ್ಲ ಕೂಡ ಹದಿನೈದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಹರಪ್ಪ ಸಂಸ್ಕೃತಿ ಯೋಜನೆ ಅಥವಾ ಅದರ ಲಕ್ಷಣಗಳು ಐದು ಅಂಕಕ್ಕೆ ಕೇಳಿರುವಂಥದ್ದು. ಕೆಲವೊಮ್ಮೆ ಅವರು ಏನು ಮಾಡ್ತಾರೆ ಅಂದರೆ ಹತ್ತು ಅಂಕಕ್ಕಿರುವಂಥದ್ದನ್ನು ಐದು ಅಂಕಕ್ಕೂ ಕೂಡ ಕೊಡ್ತಾರೆ, ಐದು ಅಂಕಕ್ಕಿರುವಂಥದ್ದನ್ನು ಕೂಡ ಹದಿನೈದು ಅಂಕಕ್ಕೂ ಕೂಡ ಕೊಡ್ತಾರೆ. ಅದರಿಂದ ನಾವು ಯಾವ ರೀತಿ ನೋಡಿಕೊಂಡು ಬರಿಬೇಕಾಗ್ತದೆ, ಎಷ್ಟು ಯಾವ ಪ್ರಶ್ನೆಗೆ ಎಷ್ಟು ಪುಟಗಳಷ್ಟು ಬರಿಬೇಕು ಎನ್ನುವಂಥದ್ದನ್ನು ನಾವು ಯೋಚನೆ ಮಾಡಿ ಬರಿಬೇಕಾಗ್ತದೆ. ಈ ಮೊದಲೇ ನಾನು ತುಂಬ ಸಲ ಹೇಳಿದ್ದೆ, ಐದು ಅಂಕದ ಪ್ರಶ್ನೆಗೆ ನಾವು ಒಂದರಿಂದ ಒಂದೂವರೆ ಪುಟದಷ್ಟು ಉತ್ತರವನ್ನು ಬರಿಬೇಕು. ಇನ್ನು ಹತ್ತು ಅಂಕದ ಪ್ರಶ್ನೆಗೆ ಮೂರು ಪುಟಗಳಷ್ಟು ಬರಿಬೇಕು. ಮೂರರಿಂದ ನಾಲ್ಕು ಪುಟಗಳು ಅಂದರೆ ಮೂರರಿಂದ ಹೆಚ್ಚಿನ ಪುಟಗಳನ್ನು ನೀವು ಬರಿಬೇಕು. ಮೂರರಿಂದ ಹೆಚ್ಚು ಅಂದರೆ ಮೂರು ಬರಿಬೋದು, ನಾಲ್ಕು ಬರಿಬೋದು, ಅದರಿಂದ ಎಷ್ಟು ಕೂಡ ಬರಿಬೋದು. ಮೂರನ್ನು ಬರೆದರೆ ನಿಮಗೆ ಒಳ್ಳೆಯ ಅಂಕಗಳು ಸಿಗ್ತದೆ ಎನ್ನುವಂಥ ಒಂದು ದೃಷ್ಟಿಯಿಂದ ನಾನು ಹೇಳ್ತಾ ಇರುವಂಥದ್ದು ಮೂರು ಪುಟಗಳಷ್ಟು ಬರೀಬೇಕು. ಹಾಗೆಯೇ ಹದಿನೈದು ಅಂಕಕ್ಕೆ ನೋಡಿದರೆ ನಾಲ್ಕರಿಂದ ಐದು ಪುಟಗಳಷ್ಟನ್ನು ಬರೆಯುವಂಥದ್ದು. ಅಂದರೆ ಪಾಯಿಂಟ್ಸ್ಗಳಿದ್ದರೆ ನೀವು ಅದನ್ನು ವಿವರಿಸ್ತಾ ಬರಿಬೋದು. ಒಂದು ಪಾಯಿಂಟ್ಸ್ ಒಂದು ಪುಟದಲ್ಲಿ ಒಂದೆರಡು ಮೂರು ಪಾಯಿಂಟ್ಸನ್ನು ಹಾಕುವಂಥದ್ದು, ವಿವರಣೆಯನ್ನು ಬರಿತಾ ಹೋಗುವಂಥದ್ದು. ಆ ರೀತಿಯಾಗಿ ಮಾಡಿದರೆ ನಿಮಗೆ ಪುಟವನ್ನು ಕೂಡ ಕವರ್ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಷ್ಟು ಬರೆದ್ರೆ ಒಳ್ಳೆಯ ಅಂಕಗಳು ಕೂಡ ಸಿಗ್ತದೆ. ಹಾಗೆ ಪಾಯಿಂಟ್ಸ್ಗಳು ನೆನಪಿ ನೆನಪಿದ್ದರೆ ಆವಾಗ ಏನು ಮಾಡಬೇಕು, ನಾವು ಪಾಯಿಂಟ್ಸ್ಗಳನ್ನು ಬರಿತಾ ಬರಿತಾ ಒಂದೊಂದು ಪುಟದಲ್ಲಿ ಅಂದರೆ ಒಂದು ಪುಟಕ್ಕೆ ಒಂದೆರಡು ಮೂರು ಪಾಯಿಂಟ್ಸ್ಗಳನ್ನು ಬರೆಯುವಂಥದ್ದು, ವಿವರಣೆಯನ್ನು ಬರಿತಾ ಹೋಗುವಂಥದ್ದು. ಕೇವಲ ನೀವು ವಿವರಣೆಯನ್ನು ಬರೆದ್ರೆ ಅವರಿಗೆ ಯಾವ ಪಾಯಿಂಟ್ಸ್ ಅಂತ ಗೊತ್ತಾಗೋದಿಲ್ಲ. ಆದ್ದರಿಂದ ಪಾಯಿಂಟ್ಸ್ ರೀತಿಯಲ್ಲೇ ಬರ್ಕೊಂಡು ಹೋಗಿ ಸ್ನೇಹಿತರೆ. ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಗಳಿಗೆ ಪಾಯಿಂಟ್ಸ್ಗಳು ಅವರು ಕೊಡುವುದಿಲ್ಲ, ಆವಾಗ ನಾವೇ ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡಿ ಬರಿಬೇಕಾಗ್ತದೆ. ನೋಡಿ, ಇವಾಗ ದಕ್ಕನ್ ಪ್ರಸ್ಥಭೂಮಿ ಐದು ಅಂಕಕ್ಕೆ ಬಂದಿರುವಂಥ ಪ್ರಶ್ನೆ, ಪುಟ ಸಂಖ್ಯೆ ಎಂಟನ್ನು ನೋಡಿ. ಇದರಲ್ಲಿ ಅವರು ಯಾವುದೇ ರೀತಿಯ ಪಾಯಿಂಟ್ಸನ್ನು ಕೊಡಲಿಲ್ಲ. ನಾವಾಗ ಏನು ಮಾಡಬೇಕು ಅಂದರೆ ಒಮ್ಮೆ ಓದ್ತಾ ಹೋಗಬೇಕಾದ್ರೆ ಹೀಗೆ ಗೆರೆಗಳನ್ನು ಹಾಕ್ಕೊಳ್ಬೇಕು, ಅಂಡರ್ಲೈನನ್ನು ಮಾಡಿಕೊಂಡು ಓದಬೇಕು. ಆವಾಗ ನಮಗೆ ಅದರೊಳಗೆ ಏನಿದೆ ಅಂತ ವಿಷಯಗಳು ಗೊತ್ತಾಗ್ತದೆ. ಅಂದರೆ ದಕ್ಕನ್ ಪ್ರಸ್ಥಭೂಮಿ ಅಂದರೆ ಏನು ಎನ್ನುವಂಥದ್ದು ನಮಗೆ ಗೊತ್ತಾಗಬೇಕು ಅಂತಾದರೆ ಒಮ್ಮೆ ಅದನ್ನು ಓದ್ಕೊಂಡು ಹೋದ ಹೋದಾಗ ನಮಗೆ ಆ ವಿಷಯಗಳು ಗೊತ್ತಾಗ್ತದೆ. ಎಲ್ಲಿದೆ ಅದು, ಯಾವ ನದಿ ತೀರದಲ್ಲಿದೆ ಎನ್ನುವಂಥದ್ದು ದಕ್ಷಿಣ ಪ್ರಸ್ಥಭೂಮಿ ಅಂದರೆ ದಕ್ಷಿಣ ಪಥ ಅಂತ ಹೇಳುವಂಥದ್ದು ದಕ್ಕನ್ ಪ್ರಸ್ಥಭೂಮಿ. ಅದು ಎಲ್ಲಿದೆ ಅಂದರೆ ವಿಂಧ್ಯ ಪರ್ವತ ಶ್ರೇಣಿಗಳ ದಕ್ಷಿಣದಿಂದ ಬಂದು ಪೂರ್ವ ದಕ್ಷಿಣ ಭಾರತದ ಪ್ರದೇಶವನ್ನು ಒಳಗೊಂಡಿದೆ ಅಂತ ನಾವಿಲ್ಲಿ ಓದ್ತಾ ಹೋಗಬೇಕಾದ್ರೆ ನಮಗೆ ಗೊತ್ತಾಗ್ತದೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ಕಲಿಬೇಕಾಗ್ತದೆ. ಈ ರೀತಿಯಾಗಿ ಪಾಯಿಂಟ್ಸ್ ರೀತಿಯಲ್ಲಿ ಕಲಿಯೋದ್ರಿಂದ ನೆನಪಲ್ಲಿ ಕೂಡ ಉಳಿಲಿಕ್ಕೆ ಸಹಾಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.